ನೀವ ಚೇರ್ಮನ್, ನೀವ MD ಇದ್ದವ್ರಂಗ ನೀವೇನು ಹೇಳಿಕೆ ಕೊಟ್ಟಿದ್ದೀರಿ, ಅದು ತಪ್ಪು ಅಂತ ಹೇಳ್ಕ್ಯಾರ ನಾ ಇವತ್ತು ಹೇಳ್ಬೇಕಾಕೈತಿ ಅಂತ ಹೇಳಿ. ಈ ರೈತರನ್ನ ದಿಕ್ಕು ತಪ್ಪಿಸುವಂತದ್ದು ಒಂದು ನಮ್ಮ ನಮ್ಮ ಒಳಗನ ಒಂದು ಹುನ್ನಾರ ನಡೆಸ್ಯಾರು. ಆ 50 ಕಿಲೋ ಕೊಡ್ತಾರು, ಬೆಳ್ಳುಳ್ಳಿ ತಂದು ಕೊಡ್ತಾರು, ಮುಂದೆ 50 ಕಿಲೋ ಕೊಡ್ತಾರಂತ ಮನೆ ಮನೆ ನಮ್ಮ ಒಬ್ಬರು ಹೋರಾಟಗಾರರು ಅದನ್ನ ಜನರಿಗೆ ತಪ್ಪು ಕಲ್ಪನೆ ಕೊಡಕತ್ತಿದಾರು. ಅವರ ಇವತ್ತ ಮೊನ್ನೆ ನಡೆದಂತ ಈ ಜನರಲ್ ಮೀಟಿಂಗ್ AGMದಲ್ಲಿ 1 ಕ್ವಿಂಟಲ್ ಸಕ್ಕರೆ ಕೊಡಕ್ಕಾಗದಿದ್ರೆ ತೆಳಗಿಳಿದು ಬಂದಂತ ವ್ಯಕ್ತಿ ನನ್ನ ಇವತ್ತು 50 ಕಿಲೋ ಸಕ್ಕರೆ ತಗೊಂಡ್ ಕೇರ್ ನೀವು ಗಪ್ಪ ಆಗ್ರಿ ಅನ್ನುವಂಥ ಮಾತನ್ನ ಹೇಳ್ತಾರ ಅಂದ್ರ ನಾಚಿಕೇಡಿತನ ನಾಚಿಕೇಡಿತನ ಅಂತ ಹೇಳ್ಬೇಕಾಕೈತಿ. ಇವತ್ತು 1.5 ಕ್ವಿಂಟಲ್ ಸಕ್ಕರೆ ಕೊಡ್ಬೇಕಾಕೈತಿ, ಎಚ್ಚರ ಅಂತ ಹೇಳ್ಬೇಕು. 1 ಕ್ವಿಂಟಲ್ ಕೊಟ್ಟು ಕೈ ತೊಳ್ಕೋ ಚಲೋನೋ, ಏನ್ 1.5 ಕ್ವಿಂಟಲ್ ಕೊಟ್ಟು ಕ್ಯಾರ ಕೈ ಸುಟ್ಕೋತೀವೋ. ಅಕಸ್ಮಾತ್ ಜವಾಬ್ದಾರಿ ನೀ ತಗೊಂಡ ಕೊಡದೆ ಇದ್ರ ನೀನು ಬಾಗಲ್ಕನ ರೈತರು 30,000 ಮೈಲ್ ಬರುವಂತ ಪರಿಸ್ಥಿತಿ ಬರ್ತೈತಿ. ಎಚ್ಚರದಿಂದ ಇಂಥವೆಲ್ಲ ಹೇಳಿಕೆ ಕೊಡ್ಬೇಕಂತ ನಾ ಮೂರು ಜನ್ಮ ತಾಳಿವ್ರು ನಾವು 1 ಕ್ವಿಂಟಲ್ ಸಕ್ಕರೆ ಅಂತ ತಗೊಳಕ್ 30,000 ಮಂದಿ ತಯಾರದಾರು. ಹೋದ್ರ ಅಲ್ಲಿ ಫ್ಯಾಕ್ಟ್ರಿ ಮುಂದ ಅದೋ ರಾತ್ರಿ ಹೋರಾಟ ಐತಿ. ಸಕ್ರೆ ತಗೊಂಡನ ನಾವು ರೈತರ ಮನೆಗೆ ಹೋಗ್ತಾರು. ಯಾರ ಈ ಸಕ್ರೆ ಬಗ್ಗೆ, ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಮಾತಾಡದಿದ್ರ ಆ ಅಧಿಕಾರದಾಗ ಇದ್ದವ್ರು ಇರ್ಲಿ, ಅದ್ರಾಗ ಒಳಗ ವರ್ಕರ್ಸ್ ಇರ್ಲಿ, ಒಬ್ಬ ಆಫೀಸರ್ ಇರ್ಲಿ, ಅಂಥವ್ರು ಹೇಳಿಕೆ ಕೊಡ್ಲಿ. ಅದಕ್ಕೆ ನಾವು ಕೇಳ್ತೇವೆ ಅವ್ರನ್ನ ಮುಂಗ ಹೇಳ್ದ. ಸುಮ್ಮನೆ ನೀವು ಯಾರ್ದಾರ ಮಾತು ಕೇಳಿ ಅವ್ರ ಸಲುವಾಗಿ ನೀವು ಕೈ ಸುಟ್ಕೊಳಕ್ ಹೋಗ್ಬೇಡ್ರಿ. ನೀವು ರೈತರೆಲ್ಲ ನಿಮ್ಮ ಮನೆಗೆ ಬರುವಂತ ಪರಿಸ್ಥಿತಿ ನೀವು ತಗೊಳಕ್ ಹೋಗ್ಬೇಡ್ರಿ. ಈ ಕ್ರಾಂತಿ TV ಚಾನಲದ ಮಾಧ್ಯಮ ಅನ್ನಗಳಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತ ಈ ಚಾನಲ್ ಮುಖಾಂತರ ತಿಳಿಸೋದು ಏನಪ್ಪಾ ಅಂತಂದ್ರ, ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ವತಿಯಿಂದ ರೈತರಿಗೆ 1 ಕ್ವಿಂಟಲ್ ಸಕ್ಕರೆ ಕೊಡ್ಬೇಕಂತ ಏನೋ ನಾವು 5ನೇ ತಾರೀಕಿಗೆ ಒಂದು AC ಆಫೀಸ್ನಲ್ಲಿ ಮನವಿ ಕೊಟ್ಟಿದ್ದೆವು. 10 ದಿನ ಗಡುವು ಕೊಟ್ಟಿದ್ದೆವು. 10 ದಿನದೊಳಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಾತಿ ಆಫೀಸರ್ಗಳನ್ನಾತಿ ಸಂಪರ್ಕಿಸಿ ರೈತರಿಗೆ ಒಂದು 1 ಕ್ವಿಂಟಲ್ ಸಕ್ಕರೆ ಕೊಡುವಂಥದ್ದು ಒಂದು ಮನವಿ ಬರೆದ AC ಅವರಿಗೆ ಕೊಟ್ಟಿದ್ದೆವು. ಅದು ಕೊಡದ ಹೋದ್ರ AC office ಮುಂದೆ ಮತ್ತು ಫ್ಯಾಕ್ಟ್ರಿ ಮುಂದೆ ಒಂದು ಉಗ್ರ ಹೋರಾಟ ಮಾಡ್ಬೇಕಂತ ಹೇಳ್ಕ್ಯಾರ ಅದ್ರಾಗ ಮನವಿ ಒಳಗೆ ಕಾಣಿಸಿದೆವು. ಈಗ ಯಾರ್ಯಾರು ಜನರನ್ನ, ರೈತರನ್ನ, ಶೇರದಾರನ್ನ ತಪ್ಪು ದಾರಿಗೆ ತರುವಂತ ಒಂದು ವ್ಯವಸ್ಥೆ ಮಾಡಕತ್ತಿದಾರೋ. ಆ ವ್ಯವಸ್ಥೆ ಏನಪ್ಪಾ ಅಂತಂದ್ರ, 50 ಕಿಲೋ ಸಕ್ಕರೆ ಈಗ ಕೊಡ್ತಾರೋ, 50 ಕಿಲೋ ಮುಂದ ಕೊಡ್ತಾರೋ ಅಂದ್ರೆ ಏನ, 50 ಕಿಲೋ ಸಕ್ಕರೆ ಇಟ್ಕೊಂಡ್ರೆ ಏನ್ರ 2-3 ತಿಂಗಳಿಗೆ ಏನ್ರ ಅದೇನ ಕ್ವಿಂಟಲ್ ಆಕತಿ? ಇಲ್ಲ. ಇದು ಹುನ್ನಾರ. ಇದು ಒಂದು ಈ ರೈತರನ್ನ ದಿಕ್ಕು ತಪ್ಪಿಸುವಂಥದ್ದು ಒಂದು ನಮ್ಮ ನಮ್ಮ ಒಳಗನ ಒಂದು ಹುನ್ನಾರ ನಡೆಸ್ಯಾರು. ಅದಕ್ಕೆ ಯಾವುದಕ್ಕೂ ತಲೆ ಕೊಡ್ದ, ಕಿವಿ ಕೊಡ್ದ ಎಲ್ಲ ನನ್ನ ಈ ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ಶೇರ್ದಾರ ಏನು ಅದಾರು, ಆ ಎಲ್ಲ ನನ್ನ ರೈತ ಅಣ್ಣ ತಮ್ಮರಿಗೆ ತಿಳಿಸೋದು ಏನಂತಂದ್ರ, ಯಾರೇ ಏನೇ ಹೇಳಿ, ನೀವು 20,000ದ್ದು ಶೇರ್ ಮಾಡಿದಿರಿ, 10,000ದ ಶೇರ್ ಮಾಡಿದಿರಿ, 5,000ದ್ದು ಯಾರೂ ಇಲ್ಲದಂಥ ಟೈಮ್ದಾಗ 5,000 ಅಂದ್ರೆ ಅವತ್ತು ಇವತ್ತು 50,000 ನೀವು ಶೇರ್ ಮಾಡಿದಂಥದ್ದು. ಅಂಥ ಟೈಮ್ದಾಗ ನೀವು ಶೇರ್ ಮಾಡಿದಂಥ ರೈತರದಿರಿ. ನಿಮಗೆ ಕೊಡಬೇಕಾದದ್ದು ಒಂದು ಸಕ್ರೆ, 50 ಕಿಲೋ ಸಕ್ರೆ ಕೊಡಬೇಕಾದದ್ದು ಅವ್ರ ಕರ್ತವ್ಯ ಐತಿ. ಇವತ್ತು ಯಾವುದೇ ಆಡಳಿತ ಮಂಡಳಿ ಬರಲಿ, ಯಾರೇ ಇರಲಿ, ಅವರು ಷೇರುದಾರಿಗೆ ಕೊಡಬೇಕಾದದ್ದು ಕರ್ತವ್ಯ. ಉದಾಹರಣೆ ಕೊಡ್ಬೇಕಂದ್ರ, ಇವತ್ತು ತರಗಲ್ ಫ್ಯಾಕ್ಟ್ರಿದು ಒಂದು ಶೇರಿಗೆ 1 ಕ್ವಿಂಟಲ್ ಸಕ್ರೆ ಕೊಡ್ತಾರೆ. ಅದು ಸಹಕಾರಿ ಸಂಘನ ಫ್ಯಾಕ್ಟ್ರಿ. ಆದ್ರೆ ಇವ್ರಿಗೆ 50 ಕಿಲೋ ಕೊಡುವಂತ ತಿಕಾನ್ ಇಲ್ಲ ಅಂತಂದ್ರೆ ಇವತ್ತ ಹಾಸ್ಯಾಸ್ಪದ ಮಾತಾಡ್ತಾರೆ ಇವತ್ತಿನ ಈ ಅಧ್ಯಕ್ಷರ. ಆದ ಕಾರಣ ಇದನ್ನ 50 ಕಿಲೋ ಕೊಡ್ತಾರೋ, ಬೆಳ್ಳುಳ್ಳಿ ತಂದು ಕೊಡ್ತಾರೋ, ಮುಂದೆ 50 ಕಿಲೋ ಕೊಡ್ತಾರಂತ ಮನೆ ಮನೆ ನಮ್ಮ ಒಬ್ಬರು ಹೋರಾಟಗಾರರು ಅದನ್ನ ಜನರಿಗೆ ತಪ್ಪು ಕಲ್ಪನೆ ಕೊಡಕತ್ತಿದಾರು. ಅವರ ಇವತ್ತ ಮೊನ್ನೆ ನಡೆದಂತ ಈ ಜನರಲ್ ಮೀಟಿಂಗ್ AGMದಲ್ಲಿ 1 ಕ್ವಿಂಟಲ್ ಸಕ್ಕರೆ ಕೊಡಕ್ಕಾಗದಿದ್ರೆ ತೆಳಗಿಳಿದು ಬಂದಂತ ವ್ಯಕ್ತಿ ನನ್ನ ಇವತ್ತು 50 ಕಿಲೋ ಸಕ್ಕರೆ ತಗೊಂಡ್ ಕೇರಿ ನೀವು ಗಪ್ ಆಗ್ರಿ ಅನ್ನುವಂಥ ಮಾತನ್ನ ಹೇಳ್ತಾರ ಅಂದ್ರ ನಾಚಿಕೇಡಿತನ ಅಂತ ಹೇಳ್ಬೇಕಾಕೈತಿ ಇವತ್ತು ನಾ. ಆದ ಕಾರಣ ನಮ್ಮ ರೈತರು ಅಟ್ಟೇನ ಹುಚ್ಚರೆಲ್ಲ, ಪ್ರಜ್ಞಾವಂತ ರೈತರು ಅದಾರು, ತಕ್ಕ ಪಾಠ ಕಲಿಸ್ತಾರು. 1 ಕ್ವಿಂಟಲ್ ಸಕ್ರೆ ಕೊಡ್ಲಿ ಅವ. ಈಗ ಮೊನ್ನೆ AGMದಾಗ 1 ಕ್ವಿಂಟಲ್ ಕೊಡ್ತೇನಂತ ಮಾತು ಕೊಟ್ಟಿದಾನು. ಅದು ಉದಾಹರಣೆಗೆ ಈಗ ಇಲ್ಲಿ ಐತಿ ನಮ್ಮ ಅತ್ಯಕ ಠರಾವ್ ಕಾಪಿ ಆದದ್ದು ಇಲ್ಲಿ ಐತಿ. ಇದ ಕಾಪಿ ನಾನು ಹಚ್ಚಿ AC ಅವ್ರಿಗೆ ಮನವಿ ಕೊಟ್ಟದ್ದನು ಇದೈತಿ. ಆದ್ರೆ 1 ಕ್ವಿಂಟಲ್ ಸಕ್ರೆ ಈ ಒಂದು ಈ ಮಾಧ್ಯಮದ ಮುಖಾಂತರ ಹೇಳ್ತೇನೆ, 1 ಕ್ವಿಂಟಲ್ ಸಕ್ರೆ ನೀನು ಈಗಿಂದ ಕೊಡ್ಬೇಕು, ಹೋದ ವರ್ಷದ 50 ಕಿಲೋ ಕೊಡ್ಬೇಕು. ಹಂಗ ಬಂದ್ರೆ 1.5 ಕ್ವಿಂಟಲ್ ಸಕ್ರೆ ಕೊಡ್ಬೇಕಾಕತಿ, ಎಚ್ಚರ ಅಂತ ಹೇಳ್ಬೇಕಾಗೈತೆ ನಾ ಇವತ್ತು. ಯಾಕಂದ್ರ 1 ಕ್ವಿಂಟಲ್ ಕೊಟ್ಟು ಕೈ ತೊಳ್ಕೋ ಚಲೋನೋ, ಏನ್ 1.5 ಕ್ವಿಂಟಲ್ ಕೊಟ್ಟು ಕ್ಯಾರ ಕೈ ಸುಟ್ಕೋತೀವೋ? ಜನರು ನಿಮ್ಗೆ ದುಡ್ಡು ಕೊಟ್ಟಿದಾರ, 20,000 ರೂಪಾಯಿ ಶೇರ್ದಾರ ಅದಾರ, 20 ರೂಪಾಯಿ ರಿಯಾಯಿತಿ ದರದಲ್ಲಿ ಸಕ್ರೆ ಕೊಡ್ತೇವೆ ಅಂತೇಳಿ ಆದೇಶ ಮಾಡಿದಿರಿ. ಆದೇಶದ ಪ್ರಕಾರ ನೀ ಕೊಡು ಸಕ್ರೆ ನಮಗ.
ಆದ ಕಾರಣ ಇಂಥ ದಿಕ್ಕು ತಪ್ಪಿಸುವಂಥ ಯಾವುದೋ ಮಾಧ್ಯಮದ ಮುಖಾಂತರ ನೀವು ಹೇಳುವುದು ಸರಿಯಲ್ಲ. ಅಕಸ್ಮಾತ್ ನೀವು ಹೇಳಿದ ಕರೆ ಆದ್ರೆ, ನೀವು ಚೇರ್ಮನ್ರು ಮಾತಾಡಿದ ಕರೆ ಇದ್ರ, ಜವಾಬ್ದಾರಿ ನೀ ತಗೋ, 30,000 ಮಂದಿದೆಲ್ಲ ಸಕ್ಕರೆ ಕೊಡೋದು ನಾವು ಇವತ್ತ ಕೈ ಬಿಟ್ಟು ಬಿಡ್ತೇವೆ. ಅಕಸ್ಮಾತ್ ಜವಾಬ್ದಾರಿ ನೀ ತಗೊಂಡ ಕೊಡದೆ ಇದ್ರ ನೀನು ಬಾಗಲ್ಕನ ರೈತರು 30,000 ಮಂದಿ ಬರುವಂತ ಪರಿಸ್ಥಿತಿ ಬರ್ತೈತಿ. ಎಚ್ಚರದಿಂದ ಇಂಥವೆಲ್ಲ ಹೇಳಿಕೆ ಕೊಡ್ಬೇಕಂತ ನಾ ಹೇಳ್ಬೇಕಾಕೈತಿ. ಯಾಕಂತಂದ್ರ 50 ಕಿಲೋದ್ದು 50 ಕಿಲೋ ಅವ್ನು ಕೊಡತಾನ್ರಿ. ಅವ್ ಮನ್ಯಾಗ ಕುಂತ್ರ ಕೊಟ್ಟು ಕಳಿಸ್ತಾನ. 50 ಕಿಲೋ 2 ವರ್ಷದ ಕೊಡ್ಬೇಕಾಗಿ ಸಕ್ರೆ ಅವ. ಹೋದ್ ಬರದ್ 50 ಕಿಲೋ ಕೊಡ್ಬೇಕು, ಈ ವರ್ಷದ 50 ಕಿಲೋ ಕೊಡ್ಬೇಕು. ಹೋದ್ ಬರದ್ ಸಕ್ರಿ ಹಿಂದಿನ ಆಡಳಿತ ಮಂಡಳಿ ಸಕ್ರಿ ಗೋಡೌನ್ದಾಗ ಇಟ್ಟು ಇಲೆಕ್ಷನ್ ಮಾಡಿದಾರ. ಇಲೆಕ್ಷನ್ ನೀತಿ ಸಮಿತಿ ಐತಿ, ಇಲೆಕ್ಷನ್ ಆದ್ಯಂತ ಸಕ್ರಿ ಕೊಡ್ತೇವೆ ಅಂತ ಹೇಳ್ಕ್ಯಾರ. ಒಂದ ನೀತಿ ಸಮಿತಿ ಇದ್ದದಕ್ಕ ಅವ್ರು ಸಕ್ರಿ ಕೊಡಕ್ ಆಗಿರ್ಕಿಲ್ಲ. ಆ ಸಕ್ರಿನೂ ಇವ ಆಡಳಿತ ಮಂಡಳಿ ಈಗ ಹೊಸ ಬಂದ್ ಬಳಕ ಇದನ್ನ ಮಾರ್ಕೊಂಡ ಸಕ್ರಿ ಬಿದ್ದಂದ ಸಕ್ರಿ ಕೊಡ್ತೇನೆ ಅಂತ ಹೇಳ್ಕ್ಯಾರ. ನಮಗ ಹೇಳಿ ಈಗ ಒಂದ್ ತಿಂಗಳ ಹಿಂದನ ಹೇಳ್ಕ್ಯಾರ. ಇದನ್ನ ಮಾಡಿದ ನಾವು ಇಲೆಕ್ಷನ್ ಈ ಸಕ್ರಿ ಬೀಳಿ, ಸಕ್ರಿ ಬಿದ್ದಂದ ಕ್ರಷಿಂಗ್ ಆದ್ರಿಂದನ ನಾವು ಸಕ್ರಿ ಕೇಳೋಣ ಅನ್ನುವಂತ ವಿಚಾರಕ್ಕಾಗಿ ಇಲ್ಲಿ ಮಟ್ಟ ಬಿಟ್ಟಿದ್ದೆವು. ಮೊನ್ನೆ 5ನೇ ತಾರೀಕಿಗೆ ಕ್ಕಿಂತ ಮೊದಲ 1ನೇ ತಾರೀಕಿಗೆ ಕೇಳಾಕ್ ಹೋದೆವು. ಉಗುಡ ಹೇಳ್ತಾನ, ಸಕ್ರಿ ಕೊಡಕ್ ಆಗೋಲ್ಲ ನನಗಂತ ಹೇಳ್ಕ್ಯಾರ. AGMದಾಗ ಯಾಕೆ ಹೇಳ್ಬೇಕು 1 ಕ್ವಿಂಟಲ್ ಕೊಡ್ತೇನೆ ಅಂತ ಹೇಳಿ? ಅದಲ್ಲ, ನೀನ AGM ಮಾಡ್ಕ್ಯಾರ ಟರಾವ್ ಕಾಪಿ ಕೊಟ್ಟದ್ದು ಟರಾವ್ ಐತಿಲ್ಲಿ, 1 ಕ್ವಿಂಟಲ್ ಕೊಡ್ತೇನೆ ಅಂತ ಹೇಳ್ಕ್ಯಾರ. ಸಾವಿರಾರು ರೈತರ ಮುಂದ ಎಲ್ಲ ಕೂಲಂ ಬರ್ತಿ, ಎಲ್ಲ ಅಪೋಸ್ ಪಾರ್ಟಿ, ತಮ್ಮ ಬೌಡಿ ಎಲ್ಲ ಕಮಿಟಿ ಬಾಡಿ ಮೀಟಿಂಗ್ ಇದ್ದಾಗ, MD ಇದ್ದಾಗ ಠರಾವ್ ಪಾಸ್ ಮಾಡಿ 1 ಕ್ವಿಂಟಲ್ ಸಕ್ಕರೆ ಕೊಡ್ತೇನೆ ಅನ್ನಂತ ಮಾತೈತಿ. ಅದ್ರಾಗ ರೈಟಿಂಗ್ದಾಗನ ಐತಿ ಅದ. ಇಟ್ಟಂತೆ ತಗೊಳ್ದ ನಾವು ಬಿಡುದಿಲ್ಲ. ನೀ ಮೂರ್ ಜನ್ಮ ತಾಳಿದ್ರು ನಾವು 1 ಕ್ವಿಂಟಲ್ ಸಕ್ಕರೆ ಅಂತ ತಗೊಳಕ್ 30,000 ಮಂದಿ ತಯಾರದಾರು. ಅದ್ರಾಗ ನಿನಗೆ ಕಾಜಿ ಇದ್ದಂತ ರೈತರು ಯಾರ ನನಗೆ ಸಕ್ಕರೆ ಬೇಡಪ್ಪ, 50 ಕಿಲೋ ಕೊಡೋನು ಅಂತ ಇದ್ರೆ ಅವಂಗ 50 ಕಿಲೋ ಕೊಟ್ಟು ಕಳ್ಸು. 1 ಕ್ವಿಂಟಲ್ ತಗೋತೇನೆ ನಾವು, ನೀ 1 ಕ್ವಿಂಟಲ್ ಕೊಡಬೇಕ. ಮತ್ ಸಕ್ಕರೆ ಬ್ಯಾಡಪ್ಪ ನಾವು ನಿನ್ನ ಮ್ಯಾಗ ಕಾಜಿ ಇದ್ದಾವ ಇದ್ರ ಅದನ್ನು ಕೊಡಬೇಡ ಅವಂಗ. ಆದ್ರ ರೈತರಿಗೆ ಕೇಳಾಕ್ ಬಂದವ್ರಿಗೆ ನೀವು 1 ಕ್ವಿಂಟಲ್ ಸಕ್ಕರೆ ಕೊಡಬೇಕಾಕೈತಿ. ಅದನ್ನ ಕೊಟ್ಟಾಗ ನಾವು ಕೈ ಬಿಡ್ತೇವು. 10 ದಿನ ಗಡುವು ಕೊಟ್ಟಿದ್ದೆವು ACಗೆ. AC ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರೆಸಿ ನಮಗ ಸರಿಯಾದ ಮಾಹಿತಿ ಕೊಟ್ರ ಕೊಡ್ತೇವಂತ ಹೇಳಿದ್ರ ಅವ್ರಿಗೂ ಒಳ್ಳೇದಾಕೈತಿ, ನಮಗೂ ಒಳ್ಳೇದಾಕೈತಿ ರೈತರಿಗೆ. ಕೊಡದ ಹೋದ್ರ ಅಲ್ಲಿ ಫ್ಯಾಕ್ಟ್ರಿ ಮುಂದ ಅದು ರಾತ್ರಿ ಹೋರಾಟ ಐತಿ. ಸಕ್ರಿ ತಗೊಂಡನ ನಾವು ರೈತರ ಮನೆಗೆ ಹೊಕ್ಕಾರು. ಇದನ್ನ ಹೇಳಿ ಇನ್ನು ಯಾರ ಈ ಸಕ್ರಿ ಬಗ್ಗೆ, ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ಬಗ್ಗೆ ಮಾತಾಡದಿದ್ರ ಆ ಅಧಿಕಾರದಾಗ ಇದ್ದವ್ರು ಇರ್ಲಿ, ಅದ್ರಾಗ ಒಳಗ ವರ್ಕರ್ಸ್ ಇರ್ಲಿ, ಒಬ್ಬ ಆಫೀಸರ್ ಇರ್ಲಿ, ಅಂಥವ್ರು ಹೇಳಿಕೆ ಕೊಡ್ಲಿ. ಅದಕ್ಕೆ ನಾವು ಕೇಳ್ತೇವೆ ಅವ್ರನ್ನ ಮುಂದೆ ಹೇಳ್ದ. ಮತ್ತು ಸುಮ್ಮನೆ ನೀವು ಯಾರ್ದಾರ ಮಾತು ಕೇಳಿ ಅವ್ರ ಸಲುವಾಗಿ ನೀವು ಕೈ ಸುಟ್ಕೊಳಕ್ ಹೋಗ್ಬೇಡ್ರಿ. ನೀವು ರೈತರೆಲ್ಲ ನಿಮ್ಮ ಮನೆಗೆ ಬರುವಂತ ಪರಿಸ್ಥಿತಿ ನೀವು ತಗರಾಕ್ ಹೋಗ್ಬೇಡ್ರಿ. ಈ ಮಾತು ನೀವು ಹಿಂದ್ ತಕ್ಕೋಬೇಕು. ಇಲ್ಲದ ಹೋದ್ರ ಮತ್ತೆ ಸಕ್ರಿ ಜರ್ 1 ಕ್ವಿಂಟಲ್ ಸಕ್ರಿ ಕೊಡ್ದ ಹೋದ್ರ ಇಂಥವ್ರನ್ನ ಇದನ್ನ ತಡಿ ಹಿಡ್ದಾರ ಅಂತ ಹೇಳ್ಕ್ಯಾರ. 30,000 ಮಂದಿ ಎಲ್ಲ ನಿಮ್ಮ ಮನೆಗೆ ಬಂದಾರು. ಇದನ್ನ ಕಿವಿಮಾತು ಹೇಳಿ ಇದನ್ನ ಹಿಂದ್ ತಕ್ಕೋಬೇಕು. ಮತ್ತ 1 ಕ್ವಿಂಟಲ್ ಸಕ್ಕರೆ ಕೊಡೋದಕ್ಕ ತಾವು ಇದಕ್ಕೆ ಕೈ ಜೋಡಿಸ್ಬೇಕು. ನೀವು ಬಹಳಷ್ಟು ಹೋರಾಟದಾಗ ಇದ್ದವ್ರು ಅದಿರಿ, ರೈತರ ಪರ ಹೋರಾಟ ಮಾಡೋರು ಅದಿರಿ, ನೀವು ಭಾಳ ನೀವು ಮುಂದೆ ಹೋಗೋರು ಅದಿರಿ. ಇಂಥವಕ್ಕ ರೈತರ ನಾಲ್ಕಕ್ಯಾರ ಫ್ಯಾಕ್ಟ್ರಿ ಪರವಾಗಿ ಮಾತಾಡುವಂಥದ್ದು ಇದೇನ ಸರಿ ಅಲ್ಲ. ಫ್ಯಾಕ್ಟ್ರಿ ಪರ ನಮ್ಮದನ ಮಾತಾಡ್ರಿ, ಆರ ರೈತ ಕೊಡ್ಬೇಕಾದದನ್ನ ಕೊಡಿಸಿ ಮಾತಾಡ್ರಿ ಅಂತ ಹೇಳ್ಕ್ಯಾರ. ಇವತ್ತು ಬಿಲ್ಲಿಂದ ಇರ್ಬೋದು, ಇದು ಸಕ್ರಿದ್ ಇರ್ಬೋದು, ಇಂಥವೆಲ್ಲ ನೀವು ಹೋರಾಟಕ್ಕೆ ಬರ್ರಿ, ಮಾತಾಡ್ರಿ. ಆರ ರೈತರ ಪರವಾಗಿ ನೀವು ಬಿಟ್ಟ 50 ಕಿಲೋ ಸಕ್ಕರೆ ಕೊಡೋದ್ರ ಪರವಾಗಿ ನೀವು ಮಾತಾಡ್ತೇವೆ ಅಂದ್ರೆ ನೀವ ಚೇರ್ಮನ್, ನೀವ MD ಇದ್ದಾರಂಗ ನೀವೇನು ಹೇಳಿಕೆ ಕೊಟ್ಟಿದ್ದೀರಿ, ಅದು ತಪ್ಪು ಅಂತ ಹೇಳ್ಕ್ಯಾರ ನಾ ಇವತ್ತು ಹೇಳ್ಬೇಕಾಕೈತಿ ಅಂತ ಹೇಳಿ ಸಕ್ರಿ 1 ಕ್ವಿಂಟಲ್ ಸಕ್ರಿ ತಗೊಳೋದಕ್ಕೆ ನಾವು ನಿರ್ಧಾರ ಮಾಡಿದೆವು. ಅದಕ್ಕೆ ಎಲ್ಲ ನಮ್ಮ ಮಲ್ಕಾಜನ ಕೊಡಳ್ಳಿ ಅವ್ರು ಇರ್ಬೋದು, ಮುದ್ಕನ್ನ ಏನು ಕುದ್ದನ ಅವ್ರ ಮುದ್ಕ ಬಾಬು ಕುದ್ದನವ್ರು ಇರ್ಬೋದು, ಕಲ್ಲಪ್ಪನವ್ರು ಇರ್ಬೋದು, ಮತ್ತು ಮಲ್ಕಾಜನ ಇರ್ಬೋದು, ಮತ್ತು ನಮ್ಮ ಈ ಕುಸಲಾಪುರ ದಾನಪ್ಪ ಗೌಡ್ರು ಇರ್ಬೋದು, ಬಹಳಷ್ಟು ಮಂದಿ ನಮ್ಮ ಈ ಏನ ರೈತ ಸಂಘಟನೆ ಏನೈತಿ, ಧಾರವಾಡ ಜಿಲ್ಲೆ ಇರ್ಬೋದು, ಬೆಳಗಾವಿ ಜಿಲ್ಲೆ ಇರ್ಬೋದು, ಪ್ರತಿ ತಾಲೂಕದಾಗಿನ ರೈತರಿಗೆ ಇದರ ವಾಟ್ಸಾಪ್ ಮುಖಾಂತರ ಆಯ್ತು, ಹೆಣ್ಬಿಲ್ ಮುಖಾಂತರ ಇರ್ಬೋದು, ನಾವು ಅನೌನ್ಸ್ ಆಯಾ ತಾಲೂಕಿನ ತಾಲೂಕು ಅಧ್ಯಕ್ಷಗಳಿಗೆ ಒಂದು ರಿಕ್ಷಾಕ್ ಮೈಕ್ ಕಟ್ಟಿ ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿಗೆ ಯಾರು ಸೇರ್ ಮೆಂಬರ್ದಾರ ಅದಿರಿ, ಇಂಥ ದಿವಸ ಸಕ್ಕರೆ ಕೊಡ್ತಾರ ಬರ್ರಿ ಅಂತ ಹೇಳಿ ಅನೌನ್ಸ್ ಮಾಡ್ತೇವೆ. ಕೊಡೋದಿಲ್ಲ ಅಂತ ಅನ್ನಕತ್ತಾರಂತಾರ ಅನೌನ್ಸ್ ಮಾಡ್ತೇವೆ. ಆ ಪರಿಸ್ಥಿತಿ ಬರೋಕ್ಕಿಂತ ಮೊದಲ ಇದನ್ನ ಒಂದು ಹಂತಕ್ಕೆ ಬರ್ಬೇಕಂತ ಹೇಳ್ಕ್ಯಾರ ತಮ್ಮಲ್ಲಿ ಕೇಳ್ಕೊಂಡ ಯಾರು ನನ್ನ ಮಾತು ಮುಗಿಸ್ತೇನೆ. ಮಾಧ್ಯಮದವ್ರಿಗೆ ನನ್ನ ಎಲ್ಲ ನನ್ನ ರೈತ ತಮ್ಮದವ್ರಿಗೆ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ.